ಕಾಗೆಯ ಗೂಡಿನಲ್ಲಿತ್ತು ಬಂಗಾರದ ಬಳೆ. 3 ವರ್ಷಗಳ ಹಿಂದೆ ಕಾಗೆ ಕದ್ದಿದ್ದಂತಹ ಬಂಗಾರ ಕೊನೆಗೂ ಸಿಕ್ಕಿದೆ. ತಮಿಳುನಾಡಿನ ಮಲಪ್ಪುರಂ ಜಿಲ್ಲೆಯಲ್ಲಿ ಈ ಒಂದು ಘಟನೆ ನಡೆದಿತ್ತು. ವಿಚಿತ್ರವಾದಂತಹ ಘಟನೆ ಇದು. ರುಕ್ಮಿಣಿ ಎಂಬುವವರ ಮನೆಯಲ್ಲಿ ಇದ್ದಂತಹ ಚಿನ್ನದ ಬಳೆ ಇದು. ಮಹಿಳೆಯ ಚಿನ್ನದ ಬಳೆಯನ್ನ ಕಚ್ಕೊಂಡು ಹೋಗಿದಂತಹ ಕಾಗೆ, ಚಿನ್ನಕ್ಕಾಗಿ ಸಾಕಷ್ಟು ಹುಡುಕಾಟವನ್ನ ನಡೆಸಿದ್ರೂ ಆ ಚಿನ್ನದ ಬಳೆ ಸಿಕ್ಕಿರ್ಲಿಲ್ಲ. ಕಾಗೆಯ ಗೂಡಿನಲ್ಲಿ 3 ವರ್ಷ ಚಿನ್ನದ ಬಳೆ ಉಳಿದಿತ್ತು. ಕಾಗೆಯ ಗೂಡು ಹಾಳಾಗಿ ನೆಲಕ್ಕೆ ಉರುಳಿದಾಗ ಬಳೆ ಸಿಕ್ಕಿದೆ. ಮಹಿಳೆಯ ಕೈ ಸೇರಿದೆ 12 ಗ್ರಾಂ ತೂಕದ ಚಿನ್ನದ ಬಳೆ. ಗೂಡು ಹಾಳಾಗಿ ನೆಲಕ್ಕೆ ಬಿದ್ದಂತಹ ಸಂದರ್ಭದಲ್ಲಿ ಈ 12 ಗ್ರಾಂ ತೂಕದ ಚಿನ್ನದ ಬಳೆ ಸಿಕ್ಕಿದೆ. ಕಾಗೆಯ ಗೂಡಿನಲ್ಲಿ ಬಂಗಾರದ ಬಳೆ ಇತ್ತು. ಮನೆಯಲ್ಲಿ ಇಟ್ಟಿದ್ದಂತಹ ಈ ಬಂಗಾರದ ಬಳೆ ಏನಾಯ್ತಪ್ಪ ಅಂತ ಹೇಳಿ ಆಶ್ಚರ್ಯ ಆಗಿತ್ತು. 3 ವರ್ಷಗಳ ಹಿಂದೆ ಆಗಿದ್ದಂತಹ ಘಟನೆ ಇದು. ಕಾಗೆ ಕದ್ಕೊಂಡು ಹೋಗಿತ್ತು. ಕೇರಳದ ಮಲಪ್ಪುರಂನಲ್ಲಿ ಆಗಿರುವಂತಹ ಘಟನೆ. ರುಕ್ಮಿಣಿ ಎಂಬುವರ ಮನೆಯಲ್ಲಿ ಚಿನ್ನದ ಬಳೆ ಇರುತ್ತೆ. ಆ ಚಿನ್ನದ ಬಳೆಯನ್ನ ಈ ಕಾಗೆ ಕದ್ಕೊಂಡು ಹೋಗಿರುತ್ತೆ. ಕದ್ಕೊಂಡು ಹೋಗಿ ತನ್ನ ಗೂಡಿನಲ್ಲಿ ಸುರಕ್ಷಿತವಾಗಿ ಇಟ್ಕೊಂಡಿರುತ್ತೆ. 3 ವರ್ಷಗಳಿಂದ ಎಷ್ಟು ಬಾರಿ ಮಳೆ ಬಂದಿದೆ, ಬಿಸಿಲು ಬಂದಿದೆ, ಏನೇ ಆದರೂ ಕೂಡ ಆ ಗೂಡು ಹಾಳಾಗಿರ್ಲಿಲ್ಲ. ಈಗ ಆ ಗೂಡು ಹಾಳಾಗಿ ಈ ಚಿನ್ನದ ಬಳೆ ಏನಿತ್ತಲ್ಲ ಅದು ಪತ್ತೆಯಾಗಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದೇ ಬಳೆ ಇದೀಗ 12 ಗ್ರಾಂ ತೂಕದ ಚಿನ್ನದ ಬಳೆ ಪತ್ತೆಯಾಗಿದೆ. ನೋಡಿ, ಕಾಗೆ ಹೀಗೂ ಮಾಡೋದಕ್ಕೆ ಸಾಧ್ಯನಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡುತ್ತೆ. ಮತ್ತೆ ಒಂದ್ ಕಡೆ ಆಶ್ಚರ್ಯ ಕೂಡ ಆಗತ್ತೆ. ಒಂದ್ ಕಡೆ ಕಾಗೆ ಅದನ್ನ ಇಟ್ಕೊಂಡು ಏನ್ ಮಾಡತ್ತೆ ಅಂತ ಹೇಳಿ, ಅದೇನ್ ತಿನ್ನುವ ವಸ್ತು ಅಲ್ಲ, ಆಹಾರವೂ ಕೂಡ ಅಲ್ಲ. ಸೊ ಕಳೆದ 3 ವರ್ಷಗಳಿಂದಲೂ ಕೂಡ ಎಷ್ಟೇ ಹುಡುಕಾಟವನ್ನ ಮಾಡಿದ್ರು, ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಎಲ್ಲಿದೆ ಈ ಚಿನ್ನದ ಬಳೆ ಅನ್ನೋದರ ಕುರಿತು ಏನೇ ತನಿಖೆ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನಗಳಾಗಿರ್ಲಿಲ್ಲ. ಕೊನೆಗೆ ಕಾಗೆಯ ಗೂಡಿನಲ್ಲಿ 12 ಗ್ರಾಂ ತೂಕದ ಚಿನ್ನದ ಬಳೆ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಆ ಗೂಡು ಹಾಳಾದ ನಂತರ ಆ ಚಿನ್ನದ ಬಳೆ ಸಿಕ್ಕಿದೆ ಮಾಲೀಕರಿಗೆ.